ನೋಡಿ, ಇದು ಫಾಸ್ಟ್ ಟ್ರೇಡಲ್ಲಿ ಮಾಡಿದ್ದು. ಫಾಸ್ಟ್ ಟ್ರೇಡಲ್ಲಿ ಮತ್ತು ಬೆಳಗಿನ ಹೊತ್ತು ಸ್ಟೂಡೆಂಟ್ಸ್ಗಳು ಎಲ್ಲ ಮಾತಾಡಲಿಕ್ಕಿತ್ತಲ್ಲ, ಅದಕ್ಕೋಸ್ಕರ ಜಾಸ್ತಿ ಹೊತ್ತು ಕೂತ್ಕೊಳ್ಳಿಕ್ಕಾಗಲಿಲ್ಲ. Just ten minutes sorry just ten ಪಾಯಿಂಟ್ಸ್ಗೋಸ್ಕರ ನಾವು ಕೂತು ಹೊರಗೆ ಬಂದ್ವಿ. ಇಲ್ದಿದ್ರೆ ಅದು ನೋಡಿ, ಅದು ತರ್ಟಿ ಪಾಯಿಂಟ್ಸ್ವರೆಗೆ ಕೊಟ್ಟಿದೆ. ಅದು ವಂಡರ್ಫುಲ್ ಟ್ರೇಡ್, ಈಸಿ ಟ್ರೇಡ್, ಪಟಕ್ಕಂತ ಇನಿಷಿಯೇಟ್ ಮಾಡಿ ತಗೊಳ್ತಾ ಇರೋದಷ್ಟೇ ಕೆಲಸ ಅದರಲ್ಲಿ. ಸೊ ಅಂಥ ಟ್ರೇಡ್ಗಳು ತುಂಬ ಸಿಗುತ್ತೆ. ಹತ್ತು ಪಾಯಿಂಟ್ ಇಪ್ಪತ್ತು ಪಾಯಿಂಟ್ ಎಲ್ಲ ಈಸಿ ಅನಿಸ್ಬಿಡುತ್ತೆ. ಓಕೆನಾ? ನೋಡಿ, ಇದೆಲ್ಲ ಅಬ್ಸರ್ವ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸ್ವಾಗತ. ಇವತ್ತಿನ ಡೈಲಿ ಚಾಲೆಂಜ್ ಹೇಗಿತ್ತು ಅಂತ ನೋಡೋಣ. ಸೊ ಇವತ್ತು ಫ್ಲ್ಯಾಟ್ ಓಪನ್ ಆಗಿದೆ ಮಾರ್ಕೆಟು. ಫ್ಲ್ಯಾಟ್ ಓಪನ್ ಆಗಿ ಮಾರ್ಕೆಟ್ ಫಾಲ್ ಆಗ್ತಿತ್ತು, ಕರೆಕ್ಟ್ ಅಲ್ವಾ? ಸೊ ಫಾಲ್ ಆದಂತಹ ಮಾರ್ಕೆಟು ನಮ್ಮ ಈ ಲೈನಿಂದ ಈ ಲೈನ್ವರೆಗೆ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿ ಬಂದಿದೆ. ಸೊ ಈ ಲೈನಿಂದ ಈ ಲೈನ್ವರೆಗೆ, ಕರೆಕ್ಟಾ? ಸೊ ನಾವು ಈ ಲೈನಲ್ಲಿದ್ದಾಗ ಇದು ಫಾಲ್ ಆಗಿ ಇದು ಮೇಲೋಗಿ ರೀಟೆಸ್ಟ್ ಆಗಿ ಬೀಳೋ ಟೈಮಲ್ಲಿ ನಾವು ನಿಮ್ಗಲ್ಲೊಂದು ಟ್ರೇಡ್ ವ್ಯೂವನ್ನು ಹಾಕಿದ್ದೀವಿ. ಆ್ಯಕ್ಚುಲಿ ನಾವು ಲೈವ್ ರೆಕಾರ್ಡ್ ಮಾಡಲಿಕ್ಕೆ ಹೋಗಿದ್ದು ಫಸ್ಟ್ ಡೇ ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು, ಹಾಗಾಗಿ ಅದು ರೆಕಾರ್ಡಿಂಗ್ ಸರಿಯಾಗಿ ಬರಲಿಲ್ಲ. ಸೊ ಅದಕ್ಕೆ ಸಾರಿ ಕೇಳ್ತಾ ಇದ್ದೀನಿ. ನೆಕ್ಸ್ಟ್ ನಾಳೆಯಿಂದ ಕರೆಕ್ಟಾಗಿ ರೆಕಾರ್ಡಿಂಗ್ ಮಾಡೋಣ. ಅದರಲ್ಲಿ ವಾಯ್ಸ್ ಬರಲೇ ಇಲ್ಲ, ಖಾಲಿ ವೀಡಿಯೋ ಮಾತ್ರ ರನ್ ಆಗ್ತಿತ್ತು. ಸೊ ಇದು ಆಗಬೇಕಾದ್ರೆ ನಾವು ಆಟೋಮೆಟಿಕ್ಕಾಗಿ ನಾವು ಪುಟ್ ಸೈಡಲ್ಲಿ ನೋಡ್ತೀವಿ. ಸಾರಿ, ಪುಟ್ ಸೈಡಲ್ಲಿ ನೋಡಿದಾಗ ನಮಗೆ ಪುಟ್ ಸೈಡಲ್ಲಿ ಅದು ಎಕ್ಸಾಕ್ಟ್ಲಿ ಅದು ಗ್ಯಾಪ್ ಫ್ಲ್ಯಾಟ್ ಓಪನ್ ಆಗಿದ್ದಾಗ ನಾವು ಪುಟ್ ಸೈಡ್ ನೋಡಿದ್ವಿ, ಎಕ್ಸಾಕ್ಟ್ಲಿ ಅದು ಇಲ್ಲಿಂದ ರೀಟೆಸ್ಟ್ ಆಗಿ ಬಂದಂಥ ಕ್ಯಾಂಡಲು. ಸೊ ನಾವು ಈ ಜಾಗದಲ್ಲಿ ನಾವು ಇನಿಷಿಯೇಟ್ ಮಾಡಿದ್ವಿ ಟ್ರೇಡನ್ನು. ಸೊ ಇನಿಷಿಯೇಟ್ ಮಾಡಿದ್ದು ನಮಗೆ ಈ ಟ್ರೇಡ್ ಇಲ್ಲಿ ಒಳಗೆ ಮುಗ್ದೋಯ್ತು. ಆ್ಯಕ್ಚುಲಿ ನಾವು ಟೆನ್ ಪಾಯಿಂಟ್ಸ್ ಒಳಗೆ ಬಿಟ್ಟಿದ್ದೀವಿ. ಕಾರಣ ನಾನು ಕಾನ್ಸಂಟ್ರೇಷನ್ ಎಲ್ಲ ಕಡೆ ಮಾಡಬೇಕಿತ್ತು, ಸ್ಟೂಡೆಂಟ್ಸಿಗೂ ಕಾನ್ಸಂಟ್ರೇಷನ್ ಮಾಡಲಿಕ್ಕೂ ಇದಕ್ಕೂ ಮಾಡಲಿಕ್ಕೂ ಆಗಲಿಲ್ಲ ಅಂತೇಳಿ ನಾವು ಇಲ್ಲಿ ಬಿಟ್ವಿ. But it was a very good fast trade, ಆಯಿತಾ? ಅದಾದಮೇಲಿಂದನೂ ನೋಡಿ, ನಮ್ಮ ಆ ಲೈನಿಂದ ಈ ಲೈನ್ವರೆಗೆ ಬರೋದೊಳಗೆ ನೋಡಿ, ಇಲ್ಲಿ ಆ ಲೈನಿಂದ ಈ ಲೈನಿಗೆ ಬರೋದೊಳಗೆ ಒಂದು ಹನ್ನೊಂದು ಗಂಟೆ ಒಳಗೆ ನಮ್ಮ ಇದು ಸಹ ಇಲ್ಲಿವರೆಗೆ ಬಂದಿದೆ. ಎಷ್ಟು ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿ ಇಲ್ಲಿವರೆಗೂ ಬಂದಿತ್ತು, ಓಕೆನಾ? ಸೊ ಅದಾದ ನಂತರ ಮಧ್ಯಾಹ್ನವರೆಗೂ ನಾವು ಯಾವುದೇ ಟ್ರೇಡ್ ಇರಲಿಲ್ಲ. ಇದು ವಿತಿನ್ the range ಒಳಗೆ ಇತ್ತು ಮಾರ್ಕೆಟು. ಸೊ ಇದು ಆಲ್ರೆಡಿ ಈ ಟ್ರೇಡ್ ಕಂಪ್ಲೀಟ್ ಆಗಿದ್ದರಿಂದ ನಮಗೆ ಹೊಸದಾಗಿ ಟ್ರೇಡ್ ಮಾಡಲಿಕ್ಕೆ ಯಾವುದೂ ಇರಲಿಲ್ಲ. ಸೊ ಸೆಕೆಂಡ್ ಹಾಫಲ್ಲಿ ಏನಾಯಿತು, ಏಕ್ದಮ್ ಇದು ಅಚಾನಕ್ಕಾಗಿ ಬ್ರೇಕ್ ಆಯಿತು. ರೀಟೆಸ್ಟ್ ಮಾಡಿಲ್ಲ. ರೀಟೆಸ್ಟ್ ಮಾಡಿದರೆ ಅವ್ರು ನಮ್ಗೆ ಟ್ರೇಡ್ ಸಿಗ್ತಿತ್ತು, ರೀಟೆಸ್ಟ್ ಮಾಡಿಲ್ಲ, ಸೀದಾ ಫ್ಲೈ ಆಯಿತು. ಸೊ ಫ್ಲೈ ಆಗಿದ್ದಕ್ಕೆ ಆ ಟ್ರೇಡ್ ನಮಗೆ ಮಿಸ್ ಆಯಿತು. ಸೊ ಜಸ್ಟ್ ಒನ್ ಟ್ರೇಡ್ ಸಿಕ್ಕಿದೆ, but it was very good trade, very good trade. One ಸಿಕ್ಸ್ಟಿಯಿಂದ two ಟ್ವೆಂಟಿವರೆಗೆ sixty points trade ಇತ್ತು. ನಮಗೆ ಟ್ವೆಂಟಿ ಟ್ವೆಂಟಿ ಪಾಯಿಂಟ್ಸ್ ಎರಡು ಸಲ ತಗೊಳ್ಳಿಕ್ಕೂ ಅವಕಾಶ ಸಿಕ್ಕಿತ್ತು. So it is according to the ಸ್ಟಡೀಸಲ್ಲಿ ಬಂದಿರುತ್ತೆ, ಓಕೆನಾ? ಇಲ್ಲೂ ಅಷ್ಟೇ ನೋಡಿ, ಇಲ್ಲಿವರೆಗೂ ಅದು ಸ್ಲೋ ಆ್ಯಂಡ್ ಸ್ಟಡಿಯಾಗಿ ತಿರ್ಗಾ ಹೋಗಿ ತಿರ್ಗಾ ಇಲ್ಲೇ ಬಂದು ಇದೇ ಝೋನಲ್ಲಿತ್ತು. ಇದು ಬ್ರೇಕ್ ಆದಮೇಲೆ ಇಲ್ಲಿ ರೀಟೆಸ್ಟ್ ಆಗಿಲ್ಲ. ರೀಟೆಸ್ಟ್ ಆಗಿದ್ದಿದ್ರೆ, ಈಗ ಇಲ್ಲಿಂದ ಇಲ್ಲೊಂದು ರೀಟೆಸ್ಟ್ ಆಗಿ ಬಿದ್ದಿದ್ರೆ ನಾವು ಖಂಡಿತವಾಗ್ಲೂ ಇನ್ನೊಂದು ಟ್ರೇಡ್ ಇನಿಷಿಯೇಟ್ ಮಾಡ್ತಿದ್ವಿ, ಬಟ್ ಅದು ಬರಲಿಲ್ಲ. ಸೊ ಇಲ್ಲಿಂದ ಅದು ಡೈರೆಕ್ಟಾಗಿ ಫಾಲ್ ಆಗಿದೆ. ಫಾಲ್ ಆಗಿದ್ದು ಸೀದಾ ಒಳ್ಳೆ ಮೂಮೆಂಟ್ ಕೊಟ್ಟಿದೆ. ಒಳ್ಳೆ ಮೂಮೆಂಟ್ ಇನ್ the sense, ಇಲ್ಲಿ ಆರುನೂರ ಐವತ್ತೆರಡರಿಂದ ಹಿಡಿದು ಐನೂರ ಮೂವತ್ತುವರೆಗೂ ಹೋಗಿದೆ ಅಂತ ಹೇಳಿದ್ರೆ, ನಿಮಗೆ ಇಲ್ಲಿ ನಮ್ಮ ಆಪ್ಷನ್ಸಲ್ಲಿ ನೋಡಿದಾಗ it was around two twenty ಸೆವೆನಿಂದ ಹಿಡಿದು it was running about three twenty eight, ಅಂದರೆ ಆಲ್ಮೋಸ್ಟ್ ಹಂಡ್ರೆಡ್ ಪಾಯಿಂಟ್ಸ್.
ಹಂಡ್ರೆಡ್ ಪಾಯಿಂಟ್ಸ್ ಮೂವ್ಮೆಂಟ್ ಕೊಟ್ಟಿದೆ. ಇಲ್ಲಿ ಮೂವ್ಮೆಂಟ್ ಆಗಿರೋದು ಜಸ್ಟ್ ಸಿಕ್ಸ್ ಫಿಫ್ಟಿ ಟೂ ಇಂದ ಫೈವ್ ಫಿಫ್ಟಿ, ಹಂಡ್ರೆಡ್ ಪಾಯಿಂಟ್ಸಿಗೆ ಹಂಡ್ರೆಡ್ ಪಾಯಿಂಟ್ಸ್ ಮೂವ್ಮೆಂಟ್ ಕೊಟ್ಟಿದೆ. ಏನಾಯಿತು ಮಾರ್ಕೆಟಲ್ಲಿ? ನಿನ್ನೆದು ರನ್ ಆದಂತಹ ರ್ಯಾಲಿಯನ್ನು it was ನಿನ್ನೆ ನಿಮಗೆ ವಿಡಿಯೋ ಹಾಕಿದ್ವಿ ನೋ ಟ್ರೇಡ್ ಅಂತ. ಕಾರಣ ಇದು ಕಂಪ್ರೆಸ್ಡ್ ಆಗಿ ರನ್ ಆದಂಥ ರ್ಯಾಲಿಯನ್ನು ತಿರ್ಗಾ ಕಂಪ್ರೆಸ್ಡ್ ಆಗಿ ವಾಪಸ್ ತಂದಿದ್ದಾರೆ. ಸೊ ಈ ಕಂಪ್ರೆಷನಲ್ಲಿ ಹೋಗಿದ್ದು ಹೋಗಿ ಬಂದದ್ದು. ಸೊ ಎಲ್ಲಿ ಓಪನ್ ಆಯಿತು ಅದಕ್ಕಿಂತ ಸ್ವಲ್ಪ ಮೇಲ್ಗಡೆ ಇದು ಕ್ಲೋಸ್ ಆಗಿದೆ. ಸೊ ಈಗ ನಾಳೆ ಏನಾಗ್ಬೋದು ಅದು ನಾಳೆ ಗೊತ್ತಾಗುತ್ತೆ ಮಾರ್ಕೆಟಲ್ಲಿ. ಬಟ್ ಮಾರ್ಕೆಟ್ ಎಲ್ಲೂ ಇಲ್ಲ. ಸೊ ಇಲ್ಲಿಂದ ಓಪನ್ ಆದಂಥ ಮಾರ್ಕೆಟ್ ಇವಾಗ ಇಲ್ಲೇ ಕ್ಲೋಸ್ ಆಗಿದೆ, ಕರೆಕ್ಟ್ ಅಲ್ವಾ? ಸೊ ಇದನ್ನು ಇಟ್ಕೊಂಡು ನಾವು ಅನಾಲಿಸಿಸ್ ಮಾಡುವಂಥದ್ದು. ನಾಳೆ ಏನಾಗುತ್ತೆ ಅನ್ನೋದನ್ನು ನಾಳೆ ನೋಡುವ. ಮೋಸ್ಟ್ ಆ್ಯಂಡ್ ನೈಂಟಿ ಪರ್ಸೆಂಟ್ ನನ್ನ ಲೆಕ್ಕ ಪ್ರಕಾರ ಏನು ಬೇಕಾದರೂ ಆಗ್ಬೋದು. ಸೊ ನಾನದು ಪ್ರೀ ಮಾರ್ಕೆಟ್ ಅನಾಲಿಸಿಸ್ ಮಾಡೋಕ್ಕೆ ಹೋಗಲ್ಲ, ಏಕೆಂದರೆ ನಾಳೆದು ಮಾರ್ಕೆಟನ್ನು ನಾಳೆ ನಮ್ಮ ರೂಲ್ಸ್ ಪ್ರಕಾರ ಬಂದಾಗ ಮಾತ್ರ ತಗೊಳ್ಳುವಂಥದ್ದು. So one hour zone mark ಮಾಡಿದಾಗ ಒನ್ ಅವರ್ ಝೋನನ್ನು ಮಿಡ್ ಪಾಯಿಂಟಿಂದನೇ ಅದು ನಮ್ಮ ಲೈನ್ ಟು ಲೈನನ್ನು ರೆಸ್ಪೆಕ್ಟ್ ಮಾಡ್ಕೊಂಡು ಬಂದಿದೆ. ಇದು ನಮಗೆ ಈಸಿ ಟ್ರೇಡ್ ಇವತ್ತು. ಸೊ ಇಂಥ ಟ್ರೇಡ್ಗಳು ನಿಮ್ಗೆ ಬೇಕಿದ್ದರೆ ಬನ್ನಿ ನಮ್ಮೊಟ್ಟಿಗೆ ಲೈವ್ ಕ್ಲಾಸಿಗೆ ಸೇರ್ಕೊಳ್ಳಿ. ಟೆಲಿಗ್ರಾಮ್ ಗ್ರೂಪಲ್ಲಿ ನಿಮ್ಗೆ ಸಪೋರ್ಟು ಕೊಡ್ತೀವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. And thank you very much for one thousand subscriber. So ನಾವೀಗ ಆ್ಯಕ್ಚುಲಿ ಇವತ್ತಿಂದನೇ ರೆಕಾರ್ಡೆಡ್ ಲೈವ್ ಸ್ಟಾರ್ಟ್ ಮಾಡಬೇಕಿತ್ತು, ಟೆಕ್ನಿಕಲ್ ಪ್ರಾಬ್ಲಮ್ ಸ್ವಲ್ಪ ಚೇಂಜ್ ಆಯಿತು. ನಾಳೆಯಿಂದ ಅದನ್ನು ರೆಕ್ಟಿಫೈ ಮಾಡ್ತಿ ಕರೆಕ್ಟಾಗಿ ಮಾಡ್ತೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. Thank.